Hi friends, welcome back to Sambrama Channel. ನಾನು ನಿಮ್ಮ ಮನೆ ಹುಡುಗಿ ದೀಪಿಕಾ ಗೌಡ. ಇವತ್ತಿನ ಜನ್ರೇಷನ್ ಅವ್ರಿಗೆ ಕಾಡ್ತಿರೋ ಅಂಥ ಒಂದೇ ಒಂದು ಸಮಸ್ಯೆ ಏನಪ್ಪ ಅಂತಂದರೆ ಏರ್ ಫಾಲ್. ಹೌದು, ಕೂದಲು ತುಂಬ ಉದುರುತ್ತೆ. ಏನಕ್ಕೆ ಉದುರುತ್ತೆ, ನಾವು ಏನು ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ನಾವೇನು ಕರೆಕ್ಟ್ ಮಾಡಿಕೊಂಡ್ರೆ ನಮ್ಮ ಏರ್ ರೂಟಿಂದ ತುಂಬ ಚೆನ್ನಾಗಿ ಗ್ರೋ ಅಪ್ ಆಗುತ್ತೆ. ಎಲ್ಲ ನಮ್ಮ ಕೈಲೇ ಇದೆ. ನಾವೇ ಚಿಕ್ಕ ಪುಟ್ಟ ಮಿಸ್ಟೇಕಿಂದ, ನಾವು ಮಾಡ್ತಿರೋ ನೆಗ್ಲಿಜೆನ್ಸಿಯಿಂದ ನಮ್ಮ ಏರ್ ತುಂಬ ಫಾಲ್ ಆಗ್ತಾಯಿದೆ. ಸೊ ನಮ್ಮ ಆಹಾರ ಪದ್ಧತಿಯಲ್ಲಿ ನಾವು ಏನನ್ನು ಅಳವಡಿಸ್ಕೊಂಡ್ರೆ ನಮ್ಮ ಏರ್ ಗ್ರೋತ್ ಆಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಹಾಗೆ ಅದು ಇನ್ಸೈಡ್ ಆಯಿತು, ಔಟ್ಸೈಡ್ ನಮ್ಮ ಹೇರಿಗೆ ಏನು ಕೇರ್ ಮಾಡಬೇಕು, ನಾವು ಯಾವ್ಯಾವ ಥರ ಏರ್ ಪ್ಯಾಕ್ ಹಾಕ್ಕೋಬೇಕು, ಹಾಕ್ಕೊಂಡ್ರೆ ನಮ್ಮ ಏರ್ ಆಟೋಮೆಟಿಕ್ಕಾಗಿ ಗ್ರೋ ಅಪ್ ಆಗುತ್ತೆ, ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಇನ್ನೇನಕ್ಕೆ ತಡ, let start. ಮೊದಲಿಗೆ ನಮ್ಮ ಕೂದಲು ಸೊಂಪಾಗಿ ಬೆಳಿಬೇಕು, ಕೂದಲು ಉದುರಬಾರ್ದು ಅನ್ನೋದಾದರೆ ನಮ್ಮ ಆಹಾರ ಪದ್ಧತಿ, ಡಯಟ್ ಚಾರ್ಟ್, ಫುಡ್ ಚಾರ್ಟ್ ಅಂತ ನೀವೇನು ಕರಿತೀರಾ ಅದರಲ್ಲಿ ಇಂತಿಂಥ ಕೆಲವು ವಸ್ತುಗಳನ್ನ ಆ್ಯಡ್ ಮಾಡ್ಕೋಬೇಕು. ಎವ್ರಿಡೇ ಕ್ಯಾರೆಟ್ ತಿನ್ನಿ, ಬಾದಾಮಿ ತಿನ್ನಿ, ಮೊಟ್ಟೆ ತಿನ್ನಿ, ಪಾಲಕ್ ತುಂಬ ಒಳ್ಳೆಯದು. ಹಾಗೆ ಬೆಟ್ಟದ ನೆಲ್ಲಿಕಾಯಿ, ಆಮ್ಲ ಅಂತ ಏನು ಕರಿತೀವಿ ಅದು, ಅದರದ್ದು ವಿಶೇಷ ಗುಣ ಏನಪ್ಪ ಅಂತಂದರೆ ನಿಮಗೆ ವೈಟ್ ಹೇರ್ ಆಗಿರೋದನ್ನು ಕೂಡ ಕಂಟ್ರೋಲ್ ಮಾಡುತ್ತೆ. ಇವಾಗಿನ ಕಾಲದಲ್ಲಿ ಏರ್ ಫಾಲ್ ಎಷ್ಟು ಪ್ರಾಬ್ಲಮ್ ಇದೆಯೋ ಅದೇ ಥರ ವೈಟ್ ಹೇರ್ ಕೂಡ ಅದು ಒಂದು ದೊಡ್ಡ ಸಮಸ್ಯೆಯಾಗಿ ಕೂತ್ಬಿಟ್ಟಿದೆ. ಅದು ನಮಗೆ ಕಡಿಮೆ ಆಗಬೇಕು ಅಂದರೆ ಎದ್ದು ಖಾಲಿ ಹೊಟ್ಟೆಗೆ ಎ ಬಿ ಸಿ ಜ್ಯೂಸ್ ಕುಡಿತೀರಲ್ಲ, ಸೇಮ್ ಅದೇ ಥರ ಅದ್ರ ಜೊತೆಗೆ ಒಂದು ಬೆಟ್ಟದ ನೆಲ್ಲಿಕಾಯಿ ಕೂಡ ಆ್ಯಡ್ ಮಾಡ್ಕೊಂಡು ಕುಡಿಯೋದು. ಯಾರಿಗೆಲ್ಲ ಗೊತ್ತಿಲ್ಲ ಎ ಬಿ ಸಿ ಜ್ಯೂಸ್, ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ನಿಮ್ಗೆ ಅದೇ ರಿಲೇಟೆಡ್ ವೀಡಿಯೋ ಇನ್ನೊಂದು ಅಪ್ಲೋಡ್ ಮಾಡ್ತೀನಿ. ಎ ಬಿ ಸಿ ಜ್ಯೂಸ್ ಅಂದರೆ simple, A for apple, B for beetroot, C for carrot ಅಂತ ಮೂರನ್ನು ರುಬ್ಬಿಟ್ಟು ಕುಡಿಯುವಂಥದ್ದು ಖಾಲಿ ಹೊಟ್ಟೆಗೆ. ಅವಾಗ ನಮ್ಮ ಸ್ಕಿನ್ ಗ್ಲೋ ಆಗುತ್ತೆ, ಪಿಂಪಲ್ ಆಗಲ್ಲ, ಬಾಡಿಲಿರೋ ವೇಸ್ಟೇಜ್ನೆಲ್ಲ ಈಸಿಯಾಗಿ ತೆಗ್ದಾಕತ್ತೆ. ಅದರ ರಿಲೇಟೆಡ್ ನಿಮ್ಗೊಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ಇಂಟ್ರೆಸ್ಟ್ ಇದ್ದವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ ಹಾಗೆ ನಾನ್ ವೆಜಿಟೇರಿಯನ್ ಆಗಿದ್ದರೆ ಮೊಟ್ಟೆ ತಿನ್ಬೋದು, ಫಿಶ್ ಕೂಡ ತಿನ್ಬೋದು. ಇವೆರಡೂ ಕೂಡ ನಿಮ್ಮ ಹೇರ್ ರೂಟಿಂದ ಗ್ರೋತ್ ಆಗೋಕ್ಕೆ ನಿಮಗೆ ಹೆಲ್ಪ್ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಕಬ್ಬಿಣಾಂಶದ ಕೊರತೆ ಕಂಡು ಬಂದರೆ ಕೂದಲು ತುಂಬ ತೆಳು ಕಾಣುತ್ತೆ, ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಬೋಲ್ಡೆಡ್ ಥರ ಕಾಣುತ್ತೆ. ಅದಕ್ಕೆ ನಾವು ಏನು ಮಾಡಬೇಕಪ್ಪ ಅಂತಂದರೆ ಪಾಲಕ್ ಸೊಪ್ಪು ತಿನ್ನಬೇಕು. ಹೌದು, ಪಾಲಕ್ ಸೊಪ್ಪು, ಚಿಯಾ ಸೀಡ್ಸ್, ಈ ಸೀಡ್ಸ್ಗಳನ್ನೆಲ್ಲ ತುಂಬ ಚೆನ್ನಾಗಿ ತಿನ್ನೋದ್ರಿಂದ ಆ ಕೂದಲು ಬೆಳವಣಿಗೆ ತುಂಬ ಚೆನ್ನಾಗಿ ಕಾಣ ಬರುತ್ತೆ. ಹಾಗೆ ಏರ್ ವಾಲ್ಯೂಮ್ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಇದಿಷ್ಟು ಇನ್ಸೈಡ್ ಆಯಿತು. ಇವಾಗ ಔಟ್ಸೈಡ್, ಹೌದು, ಹೊರಗಿನ ಕೂದಲನ್ನ ನಾವು ಹೇಗೆ ಇಟ್ಕೋಬೇಕು ಅಂತ ಫಸ್ಟು ನಾನಿಲ್ಲಿ ಶಾಂಪೂ ಬಗ್ಗೆ ಹೇಳ್ತೀನಿ. ಒಳ್ಳೆ ಶಾಂಪೂನ ಯೂಸ್ ಮಾಡಿ, ಮೈಲ್ಡಾಗಿರೋ ಶಾಂಪೂನ ಯೂಸ್ ಮಾಡಿ, ಕೆಮಿಕಲ್ ಇರೋ ಶಾಂಪೂನ ಯೂಸ್ ಮಾಡೋದಕ್ಕೆ ಹೋಗಬೇಡಿ.
ಫ್ರೇಗ್ರೆನ್ಸ್ ಚೆನ್ನಾಗಿರುತ್ತೆ, ಲಾಂಗ್ ಲಾಸ್ಟ್ ಫ್ರೇಗ್ ಫ್ರೇಗ್ರೆನ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ದಯವಿಟ್ಟು ಕೆಮಿಕಲ್ ಇರುವಂತಹ ಶಾಂಪುಗಳನ್ನ ಯೂಸ್ ಮಾಡೋದಕ್ಕೆ ಹೋಗಲೇಬೇಡಿ. ಮೈಲ್ಡಾಗಿರುವಂಥ ಶಾಂಪುಗಳನ್ನ ಯೂಸ್ ಮಾಡಿ. ಹಾಗೆ ನಾವು ಶಾಂಪೂನ ಯೂಸ್ ಮಾಡಬೇಕಾದ್ರೆ ಡೈರೆಕ್ಟಾಗಿ ತಲೆಗೆ ಹಚ್ಕೋತೀವಿ. ಡೈರೆಕ್ಟಾಗಿ ತಲೆಗೆ ಹಚ್ಬಿಡಿ. ಅದು ನೆತ್ತಿಗೆ ಹಚ್ಚಿದಾಗ ಆ ಕೆಮಿಕಲ್ನ ತಡ್ಕೊಳ್ಳೋ ಅಷ್ಟು ಶಕ್ತಿ ನಮ್ಮ ರೂಟ್ಸ್ಗೆ ಇರಲ್ಲ. ಆವಾಗ ಆಟೋಮೆಟಿಕ್ಕಾಗಿ ಕೂದಲು ಉದುರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಒಂದು ಕಪ್ಪಲ್ಲಿ ನೀರು ತೊಗೊಂಡು ಅದಕ್ಕೆ ಶಾಂಪೂ ಹಾಕಿ ಮಿಕ್ಸ್ ಮಾಡಿ, then ಅದಾದಮೇಲೆ ತಲೆಗೆ ಹಚ್ಕೊಳ್ಳಿ, ಅಪ್ಲೈ ಮಾಡಿ, ಆಮೇಲೆ ವಾಶ್ ಮಾಡಿ. ಡೈರೆಕ್ಟಾಗಿ ತಲೆಗೆ ಹಚ್ಚೋದಕ್ಕೆ ಹೋಗಬೇಡಿ. ಕೂದಲನ್ನು ತುಂಬ ಒಣಗಕ್ಕೆ ಬಿಡಬಾರ್ದು. ವಾರಕ್ಕೆ ಎರಡು ಸತಿನಾದ್ರೂ ಎಣ್ಣೆ ಹಾಕಿ ನೀಟಾಗಿ ಮಸಾಜ್ ಮಾಡಬೇಕು. ನತ್ತಿ ಭಾಗದಲ್ಲಿ ಎಣ್ಣೆ ಹಚ್ಚಿ ಎಣ್ಣೆನ ಲೈಟಾಗಿ ಬಿಸಿ ಮಾಡಿ ನೀಟಾಗಿ ನತ್ತಿ ಭಾಗದಲ್ಲಿ ಹಚ್ಚಿ ಮಸಾಜ್ ಮಾಡಬೇಕು. ನಿಮಗೆ ಪರ್ಸ್ನಲಿ ಫೀಲ್ ಆಗುತ್ತೆ, ರಿಲ್ಯಾಕ್ಸಿಂಗ್ ಫೀಲ್ ಆಗುತ್ತೆ. ನಾವು ಹೀಗೆ ಮಾಡೋದ್ರಿಂದ ರಕ್ತದ ಪರಿಚಲನೆ ತುಂಬ ಚೆನ್ನಾಗಾಗತ್ತೆ. ಆವಾಗ ನಮಗೆ ಹೇರ್ ಗ್ರೋತ್ ಆಗೋಕ್ಕೆ ನಮ್ಗೆ ಈಸಿ ಆಗುತ್ತೆ. ಇನ್ನೊಂದೇನಪ್ಪ ಅಂತಂದರೆ ಒದ್ದೆ ಕೂದಲನ್ನು ಬಾಚೋದು. ದಯವಿಟ್ಟು ಇದನ್ನು ನಿಲ್ಲಿಸ್ಬಿಡಿ, ಇವತ್ತಿಗೆ ನಿಲ್ಲಿಸ್ಬಿಡಿ. ಕೂದಲನ್ನ ಒದ್ದೆ ಕೂದಲನ್ನ ಬಾಚೋದ್ರಿಂದ ನೀವು ನೋಡಿರ್ಬೋದು ಕೋಮಿನ ಜೊತೆಗೇ ತುಂಬ ಕೂದಲು ಬರುತ್ತೆ. ಹೌದು, ರೂಟಿಂದನೇ ಕಿತ್ಕೊಂಡು ಬರುತ್ತೆ. ಈ ಮಿಸ್ಟೇಕ್ನ ದಯವಿಟ್ಟು ಮಾಡೋಕೆ ಹೋಗ್ಬಿಡಿ. ನೀಟಾಗಿ ಕೂದಲನ್ನ ಒಣಗಿಸಿ ಆರಿಸಿ ಆಮೇಲೆ ಕೋಮ್ ಮಾಡಿ. ಆವಾಗ ನಿಮಗೆ ಕೂದಲು ಕಿತ್ಕೊಂಡು ಬರಲ್ಲ. ನೀವು ಹಸಿ ಕೂದಲನ್ನೇ ಹಿಂಗೆ ಬಾಚ್ತಾ ಇದ್ದರೆ ಅದು ರೂಟ್ ಸಮೇತನೇ ಕಿತ್ಕೊಂಡ್ಬರುತ್ತೆ. ದಯವಿಟ್ಟು ಈ ಮಿಸ್ಟೇಕ್ನ ಇವತ್ತೇ ನಿಲ್ಲಿಸಿ, ಇನ್ನು ಮುಂದಕ್ಕೆ ಮಾಡೋದಕ್ಕೆ ಹೋಗಬೇಡಿ. ನಂತರ ಪ್ರತಿ ಎರಡು ತಿಂಗಳಿಗೊಮ್ಮೆ ನಿಮ್ಮ ಕೂದಲಿನ ತುದಿಯನ್ನು ಕಟ್ ಮಾಡಬೇಕು. ಆವಾಗ ಸ್ಪ್ಲಿಟ್ ಏರ್ ಇರೋದು, ಅಂದರೆ ಕವಲು ಒಡೆದ ಕೂದಲು ಅಂತ ಕರೀತಾರೆ. ಒಂದು ಏರಲ್ಲಿ ಎರಡು ಭಾಗ ಆಗಿರುತ್ತೆ, ಸ್ಪ್ಲಿಟ್ ಏರ್ ಅಂತ ಕರಿತೀವಿ. ಅದನ್ನು ಕಟ್ ಮಾಡಿ ತೆಗಿಯೋದ್ರಿಂದ ನಿಮಗೆ ಕೂದಲು ಬೆಳೆಯೋದಕ್ಕೆ ಈಸಿ ಆಗುತ್ತೆ. ಈಗ ಮರದಲ್ಲಿ ನೀವು ನೋಡಿರ್ಬೋದು, ರೆಂಬೆ ಕೊಂಬೆ ಎಲ್ಲ ಅಡ್ಡ ದಿಡ್ಡಿ ಬೆಳ್ಕೊಂಡಿರುತ್ತೆ. ಅದನ್ನು ನೀಟಾಗಿ ಒಂದು ಸಮ ಕಟ್ ಮಾಡಿದಾಗ ನೀಟಾಗಿ ಬೆಳೆಯೋದಕ್ಕೆ, ಮರ ಸ್ಟ್ರೈಟಾಗಿ ಬೆಳೆಯೋದಕ್ಕೆ ಹೆಂಗೆ ಈಸಿ ಆಗುತ್ತೆ, ಸೇಮ್ ಅದೇ ಥರ ಕೂದಲಿನ ಪ್ರತಿ ಎರಡು ತಿಂಗಳಿಗೊಂದ್ಸತಿ ತುದಿಯನ್ನು ಕಟ್ ಮಾಡಬೇಕು. ಸೊ ಇದಿಷ್ಟು ನಿಮಗೆ ಇನ್ಸೈಡ್ ಮತ್ತು ಔಟ್ಸೈಡ್ ಹೇಗೆ ಹೇರ್ನ ಕೇರ್ ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟೆ. ನೆಕ್ಸ್ಟಿನ ವೀಡಿಯೋಗಳಲ್ಲಿ ಹೇರ್ ಪ್ಯಾಕ್ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸೊ ನೀವು ಇಲ್ಲಿವರೆಗೂ ನನ್ನ ವೀಡಿಯೋ ನೋಡಿದ್ದೀರಾ ಅಂತಂದರೆ ನಿಮಗೆ ನನ್ನ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ ಹೇರ್ ಪ್ಯಾಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನನ್ನ ಚಾನಲ್. ನಾನು ನಿಮ್ಮನೆ ಹುಡುಗಿ ದೀಪಿಕಾ ಗೌಡ.